ಹೈಕಮಾಂಡ್ ನಿರ್ಧಾರಕ್ಕೆ ನಾನು ಬದ್ಧವಾಗಿದ್ದೇನೆ. ಯಾರಿಗೇ ಟಿಕೆಟ್ ನೀಡಿದರೂ ಕೂಡ ಈ ಬಾರಿ ಐತಿಹಾಸಿಕ ಮತಗಳ ಅಂತರದಿಂದ ಬಿ ಜೆ ಪಿ ಜಯಗಳಿಸುವಲ್ಲಿ ಯಾವುದೇ ಸಂದೇಹ ಇಲ್ಲ ಎಂದು ಸಂಸದ ಅನಂತಕುಮಾರ್ ಹೆಗಡೆ ಹೇಳಿದರು.
ಯಾರಿಗೆ ತನ್ನ ಸಂಸ್ಕೃತಿಯ ಅರಿವಿದೆ, ಯಾರಿಗೆ ತನ್ನ ಪರಂಪರೆಯ ಜ್ಞಾನ ಇದೆ ಅಂತವರೆಲ್ಲರಿಗೂ ಕೂಡ ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆಯ ಶ್ರೀರಾಮ ಮಂದಿರದ ಉದ್ಘಾಟನೆಯು ವೈಭವದ ಕ್ಷಣ. ಯಾರಿಗೆ ಅವರ ರಕ್ತದ ಪರಿಚಯವೇ ಇಲ್ಲವೋ, ಯಾರಿಗೆ ತನ್ನ ಸಂಸ್ಕೃತಿಯ ಅರಿವಿಲ್ಲವೋ ಅಂತವರ ಕುರಿತಾಗಿ ನಾನು ಯಾವುದೇ ರೀತಿಯಾಗಿ ಮಾತನಾಡುವುದಿಲ್ಲ ಎಂದು ಸಂಸದ ಅನಂತಕುಮಾರ್ ಹೆಗಡೆ ಹೇಳಿದರು. ಇಂದು ಕುಮಟಾಕ್ಕೆ ಭೇಟಿ ನೀಡಿದ ವೇಳೆ ಕುಮಟಾ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರನ್ನ ಒಳಗೊಂಡು ಕುಮಟಾದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾವಿರಾರು ವರ್ಷದ ಹೋರಾಟದ ಫಲವಾಗಿ ಇದೀಗ ನಾವು ಅದ್ಭುತವಾದ ವಿಜಯದ ಸಂದರ್ಭದಲ್ಲಿ ಇದ್ದೇವೆ. ಇಂತಹ ಶುಭ ಸಂದರ್ಭವನ್ನ ಕಣ್ತುಂಬಿಕೊಳ್ಳುವ ಅವಕಾಶ ದೊರಕಿರುವುದು ನಮ್ಮೆಲ್ಲರ ಭಾಗ್ಯವೇ ಸರಿ ಎಂದರು.
ರಾಮ ಜನ್ಮಭೂಮಿಯ ಒಂದು ವಿಶಿಷ್ಟ ಅಭಿಯಾನ, ಗೆಲುವಿನ ಅಭಿಯಾನ, ವಿಜಯದ ಅಭಿಯಾನ ಇವತ್ತು ದೇಶದಾದ್ಯಂತ ನಡೆದಿದೆ. ಮನೆ ಮನೆಗಳಿಗೆ ಆಮಂತ್ರಣವನ್ನು ಕೊಟ್ಟು ಕರೀತಕ್ಕಂಥ ಕೆಲಸ ನಡೆದಿದೆ. ಇತಿಹಾಸದಲ್ಲಿ ಮೊದಲ ಬಾರಿ ಈ ರೀತಿಯ ಒಂದು ಸಂಭ್ರಮವನ್ನು ದೇಶದಾದ್ಯಂತ ನಾವು ನೋಡ್ತಾ ಇದ್ದೀವಿ. ಕಳೆದ ಒಂದು ಸಾವಿರ ವರ್ಷಗಳಲ್ಲಿ ಕಳೆದ ಒಂದು ಸಾವಿರ ವರ್ಷಗಳಲ್ಲಿ ಅಲ್ಲಲ್ಲಿ ಗೆಲ್ತಿದ್ವಿ, ಹಲವು ಕಡೆ ಸೋಲ್ತಿದ್ವಿ. ಇಡೀ ದೇಶದಲ್ಲಿ ಒಂದು ವಿಜಯದ ಗಾನ ಮೊಳಗಿರಲಿಲ್ಲ, ಆ ವಿಜಯದ ಧ್ವನಿ ಪ್ರತಿಧ್ವನಿ ಆಗಿರಲಿಲ್ಲ. ಕಳೆದ ಒಂದು ಸಾವಿರ ವರ್ಷಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ, ಅದು ಕನ್ಯಾಕುಮಾರಿ ಇರಬಹುದು, ಕಾಶ್ಮೀರ ಇರಬಹುದು, ಅಸ್ಸಾಂ ಇರಬಹುದು ಅಥವಾ ಗುಜರಾತ್ ಇರಬಹುದು, ಎಲ್ಲ ಕಡೆಗಳಲ್ಲಿ ಒಂದೇ ಧ್ವನಿಯಲ್ಲಿ ಆ ವಿಜಯದ ಧ್ವನಿ ಇವತ್ತು ಕೇಳ್ತಾ ಇದೆ. ಯಾರಿಗೆ ತನ್ನ ಸಂಸ್ಕೃತಿಯ ಅರಿವಿದೆ, ಯಾರಿಗೆ ತನ್ನ ಪರಂಪರೆಯ ಜ್ಞಾನ ಇದೆ, ಅಂಥವ್ರಿಗೆಲ್ಲರಿಗೂ ಕೂಡ ಇದು ಅತ್ಯಂತ ವೈಭವದ ಕ್ಷಣ. ಯಾರಿಗೆ ಅವರ ರಕ್ತದ ಪರಿಚಯನೇ ಇಲ್ಲ ಅಂಥವ್ರಿಗೆ ನಾನು ಏನೂ ಹೇಳಬೇಕಾಗಿಲ್ಲ. ಯಾರಿಗೆ ಸಂಸ್ಕೃತಿಯ ಪರಿಚಯನೇ ಇಲ್ಲ ಅಂಥವ್ರ ಬಗ್ಗೆ ನಾನು ಏನೂ ಹೇಳಬೇಕಾಗಿಲ್ಲ. ಸೊ ದಯವಿಟ್ಟು ಈ ಒಂದು ಅಭಿಯಾನ ಯಶಸ್ವಿ ಆಗಬೇಕು, ಆಗತ್ತೆ. ಅದರ ಜೊತೆಗೆ ಮಹಾಸಂಗ್ರಾಮ ಶುರುವಾಗಿದೆ. ಈ ಸಂಗ್ರಾಮದಲ್ಲಿಯೂ ಕೂಡ ಅದೇ ನಿಟ್ಟಿನ ಗೆಲುವಾಗಬೇಕು. ಇದೊಂದು ವೈಶ್ವಿಕ ದಾಖಲೆ ಆಗಬೇಕು, ವೈಶ್ವಿಕ ದಾಖಲೆ ಆಗಬೇಕು.
ಕಾಂಗ್ರೆಸ್ ಪಕ್ಷವು ನಮ್ಮ ವಿರೋಧಿಯಲ್ಲ, ಆದರೆ ಅಲ್ಪಸಂಖ್ಯಾತರ ಮತಕ್ಕೆ ಹರಾಜಾಗಿ ಹೋಗಿರುವ ಮಾನಸಿಕತೆ ನಮ್ಮ ವಿರೋಧ. ಗತಿಗೆಟ್ಟ ಮಾನಸಿಕತೆ, ಅಹಿಂದೂ ಮಾನಸಿಕತೆ ನಮ್ಮ ವಿರೋಧ. ರಾಮ ಮಂದಿರದ ಉದ್ಘಾಟನೆಯ ಆಮಂತ್ರಣ ಬಂದಿಲ್ಲ, ಆದ ಕಾರಣ ಅಯೋಧ್ಯೆಗೆ ನಾನು ತೆರಳುವುದಿಲ್ಲ ಎಂದವರ ಧ್ವನಿ ಕೇವಲ ಏಳೆಂಟು ದಿನಗಳಲ್ಲಿ ಬದಲಾಗಿದ್ದು, ಇದು ಹಿಂದೂ ಸಮಾಜದ ತಾಕತ್ತು ಎಂದು ಸಿದ್ದರಾಮಯ್ಯ ಅವರಿಗೆ ಇದೇ ವೇಳೆ ಅನಂತಕುಮಾರ್ ಹೆಗಡೆ ಅವರು ಟೀಕಿಸಿದರು.
ಹರಾಜಾಗಿ ಹೋಗಿರ್ತಕ್ಕಂಥ ಅಲ್ಪಸಂಖ್ಯಾತರ ಓಟಿಗೆ ಹರಾಜಾಗಿ ಹೋಗಿರ್ತಕ್ಕಂಥ ಮಾನಸಿಕತೆ ಏನಿದೆ ಅದು ನಮ್ಮ ವಿರೋಧ.
ರಾಜಕೀಯ ವಿರೋಧ ಅಲ್ಲ. ರಾಜಕೀಯ ಡೆಮೋಕ್ರಸಿಯಲ್ಲಿ ಒಂದು ಪಕ್ಷ ಬರುತ್ತೆ, ಒಂದು ಪಕ್ಷ ಹೋಗುತ್ತೆ, ಇದು ಸ್ವಾಭಾವಿಕ. ನಾಳೆ ನಾವೇನು ಪರ್ಮನೆಂಟ್ ಇರುವುದಿಲ್ಲ, ಮತ್ತೊಂದು ಪಕ್ಷ ಬರುತ್ತೆ. ಆದ್ರೆ ಆ ಗತಿಗೆಟ್ಟ ಮಾನಸಿಕತೆ ಏನಿದೆ ಅದು ನಮ್ಮ ವಿರೋಧ, ಅದಕ್ಕೆ ನಮ್ಮ ವಿರೋಧ. ಅಹಿಂದೂ ಮಾನಸಿಕತೆ ಅದು ನಮ್ಮ ವಿರೋಧ. ರಾಮ ಜನ್ಮಭೂಮಿ ಇನ್ವಿಟೇಷನ್ ಬಂದು, ರಾಮ ಜನ್ಮಭೂಮಿ ಇನ್ವಿಟೇಷನ್ ನಮಗೆ ಬಂದಿಲ್ಲ ಅಂದ್ರು. ಆಮೇಲೆ ಬಂದ್ರು ನಾನು ಹೋಗುದಿಲ್ಲ ಅಂತಂದ್ರು. ನೀನ್ ಬರ್ಲಿ ಬಿಡು, ರಾಮ ಜನ್ಮಭೂಮಿಯನ್ನು ನಿಲ್ಲುವುದಿಲ್ಲ ಮಗನೇ. ಇವತ್ತು ಹೇಳ್ತಾರೆ ಹೋಗ್ತೀನಿ, ಅವತ್ತು ಹೋಗುದಿಲ್ಲ, ಆಮೇಲೆ ಹೋಗ್ತೀನಿ ನಾನು ಅಂತ. ಅಂದ್ರೆ ಹಿಂದೂ ಸಮಾಜದ ತಾಕತ್ತು ಕಣ್ರಿ ಇದು. ಕೇವಲ ಎಂಟು ದಿವಸಗಳಲ್ಲಿ ಧ್ವನಿ ಬದಲಾಯಿತು. ಮೊದಲು ಇನ್ವಿಟೇಷನ್ ಬಂದಿಲ್ಲ ಅಂದ್ರು, ಆಮೇಲೆ ಇನ್ವಿಟೇಷನ್ ಬಂದ್ರು ಹೋಗುದಿಲ್ಲ ಅಂತಂದ್ರು. ಇವತ್ತು ಹೋಗ್ತೀನಿ ನಾನು, ಇಪ್ಪತ್ತೆರಡಕ್ಕೆ ಹೋಗುದಿಲ್ಲ, ಆಮೇಲೆ ಹೋಗ್ತೀನಿ ಅಂತ ಅಂದ್ರು. ಇದು ಹಿಂದೂ ಸಮಾಜದ ದಮ್. ಅಷ್ಟು ಸುಲಭವಾಗಿ ಅವ್ರು ಹೇಳ್ಬಿಡ್ತಾರ? ಅಷ್ಟು ಸುಲಭವಾಗಿ ಒಪ್ಕೊಂಡ್ಬಿಡ್ತಾರ? ಈ ಸಮಾಜದಲ್ಲಿ ಆ ತಾಕತ್ತಿಲ್ಲ ಅಂತಂದ್ರೆ ಅಷ್ಟು ಸುಲಭದಲ್ಲಿ ಅವ್ರು ಒಪ್ಕೊಂಡ್ಬಿಡ್ತಾರ?
ರಾಜಕೀಯವೇ ಬೇಡ ಎಂದು ಸಂಪೂರ್ಣವಾಗಿ ಹೊರಗಿದ್ದ ನನ್ನನ್ನ ಪುನಃ ಇಲ್ಲಿಯವರೆಗೆ ಬರುವಂತೆ ಮಾಡಿದೆ. ಹೈಕಮಾಂಡ್ ನಿರ್ಧಾರಕ್ಕೆ ನಾನು ಬದ್ಧನಾಗಿದ್ದೇನೆ. ಯಾರಿಗೇ ಟಿಕೆಟ್ ನೀಡಿದರೂ ಕೂಡ ಈ ಬಾರಿ ಐತಿಹಾಸಿಕ ಮತಗಳ ಅಂತರದಿಂದ ಬಿಜೆಪಿ ಜಯಗಳಿಸುವಲ್ಲಿ ಯಾವುದೇ ಸಂದೇಹವಿಲ್ಲ ಎಂದರು.
ನಾನು ಇಲ್ಲಿ ತನಕ ಕರ್ಕ ಬಂದಿದ್ದೀರಿ.
ಟಿಕೆಟ್ ನಿಮಗೆ ಸರ್, ಟಿಕೆಟ್ ನಿಮಗೆ.
ಏನೋ ಯಾರೇ ನಿಲ್ಲಲಿ, ಇನ್ನೊಮ್ಮೆ ಸ್ಪಷ್ಟವಾಗಿ ಹೇಳ್ತೀನಿ, ಯಾರೇ ನಿಲ್ಲಲಿ, ಈ ಭಗವಂತನ ಸಂಕಲ್ಪಕ್ಕೆ ಚ್ಯುತಿ ಬರಬಾರ್ದು ಮತ್ತು ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕು, ದಾಖಲೆಯೊಂದಿಗೆ ಗೆಲ್ಲಬೇಕು. ಹಳೆಯ ದಾಖಲೆಯನ್ನು ಮೀರಿ, ಹಳೆಯ ದಾಖಲೆಯನ್ನು ಮೀರಿ ಹೊಸ ಹೆಜ್ಜೆಯನ್ನು ಇಡಬೇಕು. ಇದರ ಜೊತೆಗೆ ಮತ್ತೊಂದು ಮಹತ್ವದ ಸಂಕೇತವನ್ನು ಕೊಡ್ತೀನಿ. ಸಿದ್ದರಾಮಯ್ಯನವರೇ, ಮುಂದಿನ ವಿಧಾನಸಭೆಯಲ್ಲಿ ಇಳಿಲಿಕ್ಕೆ ರೆಡಿ ಆಗ್ರಿ. ರಾಮ ವಿರೋಧಿಗಳು ಈ ಕುರ್ಚಿ ಮೇಲೆ ಕುತ್ಕೊಳ್ಳೇಬಾರದು. ಧರ್ಮ ವಿರೋಧಿಗಳು, ಧರ್ಮಲಂಡರು ಯಾವತ್ತೂ ಕೂಡ ಅಧಿಕಾರದ ಮೇಲೆ ಇರಬಾರ್ದು. ಇವತ್ತೇ ಹೇಳ್ತಾ ಇದ್ದೀನಿ, ಥ್ರೆಟ್ ಅಂತ ಬೇಕಾದ್ರೆ ಅನ್ಕೊಳ್ರಿ. Yes, I am threatening you.
ಈ ವೇಳೆ ಮಾತನಾಡಿದ ಶಾಸಕರಾದ ದಿನಕರ್ ಶೆಟ್ಟಿ, ಲೋಕಸಭೆ ಚುನಾವಣೆ ಸಮೀಪಿಸುತ್ತಿದ್ದು ಸಂಸದ ಅನಂತಕುಮಾರ್ ಹೆಗಡೆಯವರು ಮತ್ತೊಮ್ಮೆ ಚುನಾವಣೆಗೆ ನಿಂತು ಜಯಗಳಿಸಬೇಕು ಎಂಬುದು ನನ್ನ ವೈಯಕ್ತಿಕ ಆಗ್ರಹ ಎಂದರು.
ಲೋಕಸಭಾ ಚುನಾವಣೆ ಇನ್ನೇನು ಕೆಲವೇ ದಿನಗಳಲ್ಲಿ ಬರಲಿಕ್ಕಿದೆ ಅನ್ನುವಂಥ ತಮಗೆಲ್ಲ ಗೊತ್ತಿರುವಂಥದ್ದು. ನಮ್ಮ ಕ್ಷೇತ್ರದಿಂದ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಮಾನ್ಯ ಅನಂತ್ ಕುಮಾರ್ ಹೆಗಡೆಯವರನ್ನ ಮತ್ತೆ ಸ್ಪರ್ಧೆ ಮಾಡಬೇಕು ಎನ್ನುವಂಥ ಒಂದು ಒತ್ತಾಯವನ್ನು ವೈಯಕ್ತಿಕವಾಗಿ ನಾನು ಸುಮಾರು ಒಂದು ವರ್ಷಗಳಿಂದ ಅವರಿಗೆ ಬೇರೆ ಬೇರೆ ಸಂದರ್ಭದಲ್ಲಿ ಅವರಿಗೆ ಸಂಪರ್ಕವನ್ನು ಮಾಡಿ ಬೆಂಗಳೂರಲ್ಲಿ ಅವ್ರ ಮನೆಗೆ ಹೋಗಿ ಮಾತನಾಡ್ಕೊಂಡು ಬಂದಿದ್ದೇನೆ. ನೀವೇ ಈ ಸಾರಿ ಮತ್ತೆ ಸ್ಪರ್ಧೆ ಮಾಡಬೇಕು ಅನ್ನುವಂಥದ್ದು. ಅವರ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನ ಮಾಡಿದ್ದಾರೆ. ಅವರು ಭಾಷಣದಲ್ಲಿ ಯಾವಾಗಲೂ ಹೇಳ್ತಾ ಇದ್ದಿದ್ದು ಒಂದು ಮಾತು ಏನಂತ ಹೇಳಿದ್ರೆ, ಅಭಿವೃದ್ಧಿ ಅಂತ ಹೇಳಿದ್ರೆ ರಸ್ತೆ, ನೀರು, ದೀಪ ಇದು ಅಲ್ಲ ಅನ್ನುವಂಥದ್ದನ್ನು ಅವರು ಅನೇಕ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ.
ಈ ವೇಳೆ ಜಿಲ್ಲಾಧ್ಯಕ್ಷರಾದ ವೆಂಕಟೇಶ್ ನಾಯಕ್, ಪ್ರಮುಖರಾದ ಎನ್ಎಸ್ ಹೆಗ್ಡೆ, ಕೆಜಿ ನಾಯ್ಕ್, ಹೇಮಂತ್ ಗಾಂವ್ಕರ್ ಮುಂತಾದವರು ಸೇರಿದಂತೆ ಹೆಚ್ಚಿನ ಸಂಖ್ಯೆಯ ಕಾರ್ಯಕರ್ತರು ಹಾಜರಿದ್ದರು. Vismaya ನ್ಯೂಸ್, ಯೋಗೇಶ್ ಮಡಿವಾಳ್, ಕುಮಟಾ.